ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಕಿತ್ತೂರು ಕರ್ನಾಟಕದ ಜೀವನದಿ ಮಲಪ್ರಭಾ ನದಿಯು ಉಕ್ಕಿ ಹರಿತಾ ಇದ್ದು, ಪಶ್ಚಿಮ ಘಟ್ಟದಲ್ಲಿ ಧಾರಾಕಾರ ಮಳೆಯಿಂದಾಗಿ ಖಾನಾಪುರ ತಾಲೂಕಿನ ಕೊನೆ ಗಡಿ ಗ್ರಾಮ ಹಾಗೂ Karnataka ಸರ್ಕಾರದ ಪ್ರಭಾವಿ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹುಟ್ಟೂರು ಚಿಕ್ಕಹಟ್ಟಿಹೊಳೆಯ ಬ್ರಿಡ್ಜ್ ಮುಳುಗಡೆಯಾಗಿ ಮಲಪ್ರಭಾ ನದಿಯ ಹರಿವಿನ ತೀವ್ರತೆಯು ತುಂಬಾನೇ ಜಾಸ್ತಿ ಆಗಿದೆ. ಇನ್ನೊಂದು ಕಡೆ ಮಲಪ್ರಭಾ ನದಿಯ ತೀವ್ರತೆಗೆ ಎಡದಂಡೆಯಲ್ಲಿ ಇರುವಂತಹ ಐತಿಹಾಸಿಕ ವೀರಭದ್ರೇಶ್ವರನ ದೇವಸ್ಥಾನವು ನದಿಗೆ ಸೂಕ್ತ ತಡೆಗೋಡೆ ಇಲ್ಲದ ಕಾರಣ ಅಪಾಯದ ಅಂಚಿನಲ್ಲಿ ಇದ್ದು ಕೊಚ್ಚಿ ಹೋಗುವ ಆತಂಕ ಎದುರಾಗಿದೆ. ಮತ್ತೊಂದು ಕಡೆ ಬ್ರಿಡ್ಜ್ ಸಮೀಪ ಎಡದಂಡೆಯಲ್ಲೇ ಇರುವ ವಿದ್ಯುತ್ ಪರಿವರ್ತಕ ಹಾಗೂ ವಿದ್ಯುತ್ ಕಂಬಗಳು ಇನ್ನೇನು ಕೆಲವೇ ದಿನದಲ್ಲಿ ನದಿಗೆ ಬೀಳುವ ಪರಿಸ್ಥಿತಿ ಎದುರಾಗಿದೆ. ಇಷ್ಟಾದರೂ ಕೂಡ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಈ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ವಹಿಸದೇ ಇರೋದು ತುಂಬಾ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಆದ್ರಿಂದ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಸ್ಥಳೀಯರ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಆಗಿದೆ. ಅಂತೂ ಆ ಒಂದ್ ರೀತಿ ಕಿತ್ತೂರು ಕರ್ನಾಟಕದ ಅತ್ಯಂತ ಜೀವನದಿ ಆ ಮಲಪ್ರಭಾ ನದಿಯ ಒಂದ್ ರೀತಿ ಎಲ್ಲ ಒಂದ್ ಕಡೆ ವೇಗ ಸಹ ಜಾಸ್ತಿ ಆಗಿದೆ. ಪಶ್ಚಿಮ ಘಟ್ಟಗಳಲ್ಲಿ ವಿಶೇಷವಾಗಿ ಮಲಪ್ರಭಾ ನದಿ ಹುಟ್ಟತಕ್ಕಂತ ಕಣಕುಂಬಿಯಲ್ಲಿ ಮತ್ತೆ ಆ ಕಡೆ ಭಾಗದಲ್ಲಿ ಜಾಸ್ತಿ ಮಳೆ ಆಗ್ತಾ ಇರ್ತಕ್ಕಂಥದ್ದು. ಮತ್ತೆ ಖಾನಾಪುರ್, ಕಿತ್ತೂರ್ ಮತ್ತೆ ಬೈಲಹೊಂಗಲ ಈ ಕಡೆ ಭಾಗದಲ್ಲಿ ಸಾಕಷ್ಟು ಜಿಟಿ ಜಿಟಿ ಮಳೆ ಆಗಿದ್ರ ಕಾರಣ ಹಲವಾರು ಹಳ್ಳಗಳು ಕೂಡ್ತಾ ಇರ್ತಕ್ಕಂಥದ್ದು. ಒಂದ್ ರೀತಿ ಮಲಪ್ರಭಾಗೆ ಸಾಕಷ್ಟು ಒಂದ್ ರೀತಿ ಆ ತೀವ್ರತೆಗೆ ಆ ಮಲಪ್ರಭಾ ನದಿಯ ಒಂದ್ ರೀತಿ ತೀವ್ರತೆ ಹೆಚ್ಚಳವಾಗಿದೆ. ಇಂತಹ ಸಂದರ್ಭದಲ್ಲಿ ನಿನ್ನೆ ತಾನೇ ಮೊನ್ನೆ ತಾನೇ ಒಂದ್ ರೀತಿ ಮಲಪ್ರಭಾ ಒಂದ್ ರೀತಿಯ ನದಿಗೆ ಕಟ್ಟಲಾಗಿರ್ತಕ್ಕಂಥ ಒಂದ್ ರೀತಿ ನವಿಲ್ ತೀರ್ಥ ಆ ಅಣೆಕಟ್ಟಿಗೆ ಒಂದ್ ರೀತಿ ಐದು ಸಾವಿರದಿಂದ ಹತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಟ್ಟಿರ್ತಕ್ಕಂಥದ್ದು. ಆ ಎಲ್ಲ ಒಂದ್ ಕಡೆ ಆ ಆ ಕಡೆ ಭಾಗದಲ್ಲಿ ಮಲಪ್ರಭಾ ಮುನ್ನೀರಿನ ಒಂದ್ ರೀತಿ ಬಾದಾಮಿ, ಬಾಗಲಕೋಟೆ, ರಾಮದುರ್ಗ ಆ ಕಡೆ ಭಾಗದಲ್ಲಿ ಪ್ರವಾಹ ಉಂಟಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಸಂದರ್ಭದಲ್ಲಿ ಈಗ ನಾನು ಚಿತ್ರಗಳನ್ನು ತೋರಿಸ್ತಾ ಇದ್ದೀನಿ. ನಾನು ಬಂದಿರತಕ್ಕಂಥದ್ದು ಒಂದ್ ರೀತಿ ಖಾನಾಪುರದ ಒಂದ್ ರೀತಿ ಐತಿಹಾಸಿಕ ಕ್ಷೇತ್ರ ಆ ಚಿಕ್ಕಟ್ಟಿಬಳಿಯ ಒಂದ್ ರೀತಿ ಆ ಬ್ರಿಡ್ಜ್ಗೆ ಬಂದಿದ್ದೀನಿ. ವಿಶೇಷವಾಗಿ ಇಲ್ಲಿ ಆ ಎಲ್ಲ ಒಂದ್ ಕಡೆ ಆ ಈ ಒಂದು ಬ್ರಿಡ್ಜ್ ಅಂತಕ್ಕಂಥದ್ದು ಸಾಕಷ್ಟು ಒಂದ್ ರೀತಿ ತುಂಬಾ ಹಳೆಯದಾಗಿದ್ದು ಸಾಕಷ್ಟು ಒಂದ್ ರೀತಿ ಬ್ರಿಡ್ಜ್ ಸಹ ಮುಳುಗಡೆ ಆಗಿದೆ. ಇದ್ರ ಜೊತೆಗೆ ಆ ಎಲ್ಲ ಒಂದ್ ಕಡೆ ಆ ಈ ಒಂದು ನೀರಿನ ಪ್ರವಾಹಕ್ಕೆ ವಿಶೇಷವಾಗಿ ಈ ನೀರಿನ ಪ್ರವಾಹಕ್ಕೆ ಆ ಎಲ್ಲ ಒಂದ್ ಕಡೆ ಸಾಕಷ್ಟು ಒಂದ್ ರೀತಿ ಆ ಒಂದು ನೀರಿನ ಹರಿವಿನ ಒಂದ್ ರೀತಿ ವೇಗಕ್ಕೆ ಎಲ್ಲ ಒಂದ್ ಕಡೆ ಅಕ್ಕಪಕ್ಕದ ದಂಡೆಗಳು ಕುಸಿದು ಬೀಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಉದಾಹರಣೆ ಮೊದ್ಲೇ ನಾವೆಲ್ಲ ಮನವಿ ಮಾಡಿದ್ವಿ. ಸಾಕಷ್ಟು ಐತಿಹಾಸಿಕ ಕ್ಷೇತ್ರ, ಈ ಒಂದು ಐತಿಹಾಸಿಕ ಕ್ಷೇತ್ರ ವೀರಭದ್ರೇಶ್ವರ ಆ ಒಂದ್ ರೀತಿ ದೇವಸ್ಥಾನ ತುಂಬಾ ಈ ಒಂದು ಮಲಪ್ರಭಾ ನದಿಯ ದಂಡೆಯಲ್ಲೇ ಇದೆ. ಇಂತಹ ಸಂದರ್ಭದಲ್ಲಿ ದಿನೇ ದಿನೇ ಪ್ರತಿ ವರ್ಷದಿಂದ ವರ್ಷಕ್ಕೆ ನೀರಿನ ಒಂದ್ ರೀತಿ ಪ್ರವಾಹದ ಹೆಚ್ಚಳಕ್ಕೆ ಎಲ್ಲ ಒಂದ್ ಕಡೆ ನದಿಯ ಅಕ್ಕಪಕ್ಕದ ಒಂದ್ ರೀತಿ ದಂಡೆಗಳು ಕುಸಿತಾ ಇರ್ತಕ್ಕಂಥದ್ದು, ಎಲ್ಲ ಒಂದ್ ಕಡೆ ಆ ಸಾಕಷ್ಟು ಒಂದ್ ರೀತಿ ಅನಾಹುತವಾಗುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ನಾನು ಚಿತ್ರಣಗಳನ್ನು ತೋರಿಸ್ತಾ ಇದ್ದೀನಿ. ಆ ಬನ್ನಿ, ಯಾವ ರೀತಿ ನೋಡಿ, ನೀ ಸಾಕಷ್ಟು ಒಂದ್ ರೀತಿ ನೀರು ಅತಿ ವೇಗವಾಗಿ ಹರಿತಾ ಇದೆ. ಮತ್ತೆ ಆ ಬ್ರಿಡ್ಜ್ ಸಹ ಮುಳುಗೋಗಿದೆ. ಆ ಸಾಕಷ್ಟು ಒಂದ್ ರೀತಿ ಬ್ರಿಡ್ಜ್ ಸಹ ತುಂಬಾ ಹಳೆಯದಾಗಿದೆ. ಇದನ್ನ ಮೊದ್ಲಿಂದನೂ ಸಹ ಎತ್ತರಿಸಬೇಕು ಅಂತ ಕೂಗಿದೆ. ಈಗ ವಿಶೇಷವಾಗಿ ಒಂದ್ ರೀತಿ ಐತಿಹಾಸಿಕ ಆ, ಹಟ್ಟಿಹೊಳಿ ವೀರಭದ್ರೇಶ್ವರ ದೇವಸ್ಥಾನ ಮಲಪ್ರಭಾ ಒಂದ್ ರೀತಿ ದಂಡೆಯ ಒಂದ್ ರೀತಿ ನದಿಯ ಅಂಚಿನಲ್ಲೇ ಇರ್ತಕ್ಕಂಥದ್ದು. ಈ ಬಗ್ಗೆ ವಿಶೇಷವಾಗಿ ಈ ಒಂದು ದುಸ್ಥಿತಿ ಮತ್ತೆ ಇದಕ್ಕೆ ಹಾನಿಯಾಗುವ ಬಗ್ಗೆ ಆ, ಸ್ವತಃ ಕಾರ್ಯದರ್ಶಿಗಳಿದ್ದಾರೆ. ಸರ್ ನಮಸ್ತೆ. ಆ, ಹೇಳಿ ಸರ್, ಎಲ್ಲ ಒಂದ್ ಕಡೆ ಸಾಕಷ್ಟು ಒಂದ್ ರೀತಿ ಕಳೆದ ನಾಲ್ಕು ವರ್ಷಗಳಿಂದ ಒಂದ್ ರೀತಿ ಮುಳುಗಡೆ ಆಗಿತ್ತು, ಮತ್ತೆ ತಡೆಗೋಡೆ ಇಲ್ಲದೆ ಕಾರಣ ದ- ವರ್ಷದಿಂದ ವರ್ಷಕ್ಕೆ ಕುಸಿತಾ ಇದೆ. ಆ ಪ್ರವಾಹಕ್ಕೆ ಮತ್ತೆ ತೀವ್ರತೆಗೆ ಏನ್ ಹೇಳಿಕ್ ಬಯಸ್ತೀರಾ?
ಪ್ರತಿ ವರ್ಷ ದಂಡೆ ಹತ್ತು ಹತ್ತು ವರ್ಷ ಹತ್ತು ಫೂಟ ಒಡ್ಕೊಂತ ಬರ್ತಾ ಇದೆ.
ಹಾ ಹಾ
ಮತ್ತು ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಇಲ್ಲಿ ದೇವಸ್ಥಾನ ಒಳಗೆ ಎಲ್ಲ ನೀರು ಪ್ರಾರಂಭಿಸಿತ್ತು.
ಹಾ ಹಾ ಹಾ
ಆ ಭಾಳ ಹಾನಿ ಆಯಿತು.
ಹಾ
ಅದೇ ನಂತರ ಈ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಬೈಯವರು ಅದು ವೀಕ್ಷಣೆಯನ್ನು ಮಾಡಿ ತಡೆಗೋಡೆಯನ್ನು ಮಾಡ್ತಾನಂತೆ ಹೇಳಿದ್ದಾರೆ.
ಹಾ ಹಾ
ಮಾಡ್ತಾ ಅದ ಕಾಗದಪತ್ರವನ್ನು ಮೊನ್ನೆ ಅವರ ಎಲ್ಲ ಮೇಡಮ್, ಸವಿತಾ ಮೇಡಮ್ ಅವರು ಎಲ್ಲ ತೋರಿಸಿ.
ಹಾ ಹಲೋ, ಇಲ್ಲಿ ಪ್ರತಿ ವರ್ಷವೂ ನದಿ ಬಂದು ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇದ್ದು, ನದಿಯ ದಂಡೆಯು ಹಲವಾರು ಬಾರಿ ಪ್ರತಿ ವರ್ಷ ಹಠ ಹಠ ಕುಸಿತಾ ಇದೆ.
ಏನೇನ್ ಸಮಸ್ಯೆ ಇದೆ? ಹಾ ಹಾ
ಅದರಿಂದ ದೇವಸ್ಥಾನ ಸಮೀಪ ಬರ್ತಾ ಇದ್ದು, ದೇವಸ್ಥಾನ ಶೀಘ್ರದಲ್ಲಿ ದೇವಸ್ಥಾನ ಪ್ರವೇಶ ಮಾಡುವಂತ ಒಂದು ಅನಾನುಕೂಲ ಉಂಟಾಗ್ತಾ ಇದೆ.
ಹಾ ಹಾ ಕೊಚ್ಚಿ ಹೋಗ್ತಕ್ಕಂಥ.
ಕೊಚ್ಚು ಹಾ ಕೊಚ್ಚಿ ಹೋಗ್ತಾ ಅನುಭವ ಇದು ಪ್ರಭಾವ ಉಂಟಾಗ್ತಾ ಇದೆ.
ಹಾ ಹಾ
ಆದ್ದರಿಂದ ಶೀಘ್ರದಲ್ಲಿ ದೇವಸ್ಥಾನದ ಬ್ರಿಡ್ಜದಿಂದ ಮುಂದೆ ಒಂದು ಎರಡು ಕಿಲೋಮೀಟರ್ ವರೆಗೆ ಅದನ್ನು ತಡೆಗೋಡೆಯನ್ನು ನಿರ್ಮಾಣ ಮಾಡಿದಲ್ಲಿ ಇಲ್ಲಿ ಸಾವಿರಾರು ಜನ ಭಕ್ತ ಸಾವಿರಾರು ಜನ ಭಕ್ತಾದಿಗಳು ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದು ಅನೇಕ ತೊಂದರೆಗಳಾಗ್ತಾ ಇವೆ.
ಹಾ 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 ಈಗ ತಡೆಗೋಡೆ ಆಗ್ಬೇಕು.
ತಡೆಗೋಡೆ ಶೀಘ್ರದಲ್ಲಿ ತಡೆಗೋಡೆಯನ್ನ ನಿರ್ಮಿಸೋಕ್ಕಾಗಿ ರಾಜಕಾರಣಿಗಳಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಹಾ ಹಾ ಯಾಕೆ ಇಂಥದ್ವರ್ಗು ಇಲ್ಲೆಲ್ಲ ಪ್ರಭಾವಿಗಳಿದ್ದು ಯಾಕಾಗಿಲ್ಲ?
ಆಗ ಆಗುತ್ತೆ, ಶೀಘ್ರದಲ್ಲಿ ಆಗಲಿ ಅಂತೇಳಿ ಅವ್ರನ್ನಲ್ಲಿ ಕೇಳ್ತಾ ಇದ್ದೇವೆ.
ಏನೋ ಮನವಿ ಕೊಟ್ಟಿದ್ದೀರಿ?
ಹಾ, ಮನವಿ ಅದ ಮಾನ್ಯ ಎಲ್ಲ ಮೇಡಮ್ ಅವರು ಬಂದಿರಲ್ಲ ಹೇಳಿದ್ದೇವೆ.
ಹಾ
ಅಂದ್ರೆ ಭಕ್ತಾದಿಗಳೆಲ್ಲ ಕೂಡಿ ಹೇಳಿದ್ದೇವೆ, ಶೀಘ್ರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾ ಆ, ಮಲಪ್ರಭಾ ನದಿ ದಂಡೆಯಲ್ಲಿ ಇರ್ತಕ್ಕಂಥ ಒಂದ್ ರೀತಿ ಐತಿಹಾಸಿಕ ಆ ಒಂದ್ ರೀತಿ ಆ ದೇವಸ್ಥಾನ ಅಂದ್ರೆ ಇದೆ ನೋಡಿ, ಚಿಕ್ಕಟ್ಟಿಹೊಳೆ ದೇವಸ್ಥಾನ. ವಿಶೇಷವಾಗಿ ಸಾಕಷ್ಟು ಮಲಪ್ರಭಾ ನದಿ ದಂಡೆ ಹಂಚಿನಲ್ಲೇ ಇದೆ. ಆ ಮೊದಲಿಂದನೂ ಸಹ ಒಂದು ಆಗ್ರಹ ಇದೆ, ಮಲಪ್ರಭಾ ನದಿಯ ಆ ಒಂದ್ ರೀತಿ ತೀವ್ರತೆಗೆ ದಿನೇ ವರ್ಷದಿಂದ ವರ್ಷಕ್ಕೆ ಆ ಪ್ರವಾಹಕ್ಕೆ ಒಳಗಾಗಿ ಎಲ್ಲ ಒಂದ್ ಕಡೆ ಮಲಪ್ರಭಾ ನದಿಯ ಎಡದಂಡೆ ಆ, ದಿನೇ ದಿನೇ ಒಂದ್ ರೀತಿ ನದಿಯ ಪಾತ್ರಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು, ಆ ವೇಗಕ್ಕೆ ಹಾಳಾಗ್ತಾ ಇರ್ತಕ್ಕಂಥದ್ದು ಆ, ಸರ್ವೇ ಸಾಮಾನ್ಯ ಆಗಿದೆ. ಇಂತಹ ಸಂದರ್ಭದಲ್ಲಿ ಈ ಕಡೆ ಭಾಗದ ಆ, ಸಾಕಷ್ಟು ಒಂದ್ ರೀತಿ ಹೋರಾಟಗಾರರಿರ್ಬೋದು, ನಮ್ಮ ಪತ್ರಿಕಾ ಸಮಯದ ಕಳೆದ ಬಾರಿ ಸಹ ಆಗ್ರಹ ಮಾಡಿತ್ತು. ಮತ್ತೆ ಈ ಕಡೆ ಭಾಗದ ಜನಪ್ರತಿನಿಧಿಗಳು, ವಿಶೇಷವಾಗಿ ಸ್ವಕ್ಷೇತ್ರ ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹುಟ್ಟೂರು ಸಹ ಹೌದು. ಆ ಇಂತಹ ಸಂದರ್ಭದಲ್ಲಿ ಆ, ಈ ಒಂದು ಮಲಪ್ರಭಾ ನದಿ ದಂಡಿಗೆ ಅಟ್ಲೀಸ್ಟ್ ಒಂದ್ ರೀತಿ ಈ ದೇವಸ್ಥಾನ ಸಂರಕ್ಷಣೆಗಾದ್ರೂ ಸಹ ಮಲಪ್ರಭಾ ನದಿ ದಂಡೆಯ ಆ ಒಂದ್ ರೀತಿ ಆ ಬ್ರಿಡ್ಜ್ ಇಂದ ಈ ಒಂದು ಆ, ದೇವಸ್ಥಾನವರೆಗೂ ಸಹ ಒಂದ್ ರೀತಿ ಆ ತಡೆಗೋಡೆಯನ್ನ ನಿರ್ಮಿಸಿದ್ರೆ ಎಲ್ಲ ಒಂದ್ ಕಡೆ ದೇವಸ್ಥಾನ ಸಹ ಸಂರಕ್ಷಣೆ ಆಗ್ಬೋದು ಅಂತಕ್ಕಂಥದ್ದು ಆ ನನ್ನ ಅಭಿಪ್ರಾಯ. ಈಗ ನನ್ನ ಚಿತ್ರಗಳನ್ನ ತೋರಿಸ್ತಾ ಇದ್ದೀನಿ. ಇದೇ ನೋಡಿ ಒಂದ್ ರೀತಿ ಮಲಪ್ರಭಾ ನದಿ ದಂಡೆಯ ಐತಿಹಾಸಿಕ ಒಂದ್ ರೀತಿ ದೇವಸ್ಥಾನ, ಚಿಕ್ಕಟ್ಟಿಹೊಳೆಯ ಒಂದ್ ರೀತಿ ಹಟ್ಟಿಹೊಳಿ ವೀರಭದ್ರೇಶ್ವರ ದೇವಸ್ಥಾನ ಎಂದೇ ಪ್ರಸಿದ್ಧಿ. ವಿಶೇಷವಾಗಿ ಈ ಒಂದು ದೇವಸ್ಥಾನಕ್ಕೆ ಆ ಸುಮಾರು ಅರ್ಧ ರಾಜ್ಯದ ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ. ಪ್ರತಿ ವರ್ಷ ಜಾತ್ರೆನೂ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಈ ದೇವಸ್ಥಾನ ಕಳೆದ ಬಾರಿನೇ ಒಂದ್ ರೀತಿ ಆ, ಒಂದು ಬಾರಿ ಮುಳುಗಡೆ ಆಗಿತ್ತು. ಆ ರೀತಿ ಮುಳುಗಡೆ ಆಗ್ಬಾರ್ದು ಮತ್ತೆ ಈ ದೇವಸ್ಥಾನಕ್ಕೆ ಹಾನಿ ಆಗ್ಬಾರ್ದು ಅಂದ್ರೆ ಕೂಡಲೇ ಸರ್ಕಾರ ಮತ್ತೆ ಜಲಸಂಪನ್ಮೂಲ ಇಲಾಖೆ ಮತ್ತೆ ನೀರಾವರಿ ಇಲಾಖೆ ಒಂದು ತಡೆಗೋಡೆಯನ್ನ ನಿರ್ಮಿಸಿದ್ರೆ ಎಲ್ಲೋ ಒಂದ್ ಕಡೆ ಈ ದೇವಸ್ಥಾನ ಸಂರಕ್ಷಣೆ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ವಿಶೇಷವಾಗಿ ಆ, ಖಾನಾಪುರದಿಂದ ಈ ಕಡೆ ಆ, ಬರ್ತಕ್ಕಂಥ ಇದ್ರಗಳಲ್ಲಿ ಎಲ್ಲೊಂದ್ ಕಡೆ ನೀರು ತುಂಬಾ ಅತಿ ವೇಗವಾಗಿ ಬರುತ್ತೆ. ಇಂಥ ಸಂದರ್ಭದಲ್ಲಿ ನೀರು ವೇಗವಾಗಿ ಬಂದು ವರ್ಷದಿಂದ ವರ್ಷಕ್ಕೆ ನೋಡಿ ಆ, ಈ ರೀತಿ ದಂಡೆ ಕುಸಿತ ಆಗ್ತಾ ಇರ್ತಕ್ಕಂಥದ್ದು. ಎಲ್ಲ ಒಂದ್ ಕಡೆ ಅಕ್ಕಪಕ್ಕದಲ್ಲಿ ಒಂದ್ ರೀತಿ ವಿದ್ಯುತ್ ಕಂಬಗಳಿದಾವೆ, ಅವು ಸಹ ಇನ್ನ ಕೆಲವೇ ದಿನಗಳಲ್ಲಿ ಏನಾದ್ರು ವೇಗವಾಗಿ ನೀರೇನಾದ್ರು ಬಂದ್ರೆ ಅಥವಾ ನೀರು ಮುಳುಗಡೆ ಆದ್ರೆ ಅವಕ್ಕೂ ಸಹ ಹಾನಿಯಾಗೋ ಪರಿಸ್ಥಿತಿ ನೋಡಾಗಿದೆ. ಇಂತಹ ಪ- ಪರಿಸ್ಥಿತಿಯಲ್ಲಿ ಈ ಒಂದು ಇಲ್ಲಿ ಟಿ ಸಿ ಸಹ ಇದೆ ಎಲ್ಲ ಒಂದ್ ಕಡೆ, ಅದು ಸಹ ಸಾಕಷ್ಟು ಈ ಕಡೆ ಭಾಗದ ರೈತರುಗಳ ಹೊಲಗಳಿಗೆ ಆ ಇರ್ತಕ್ಕಂಥ ಒಂದು ಟಿ ಸಿ ಆಗಿದೆ. ಈಗ ವಿಶೇಷವಾಗಿ ಈಗ ನಾನು ದಂಡೆ ತೋರಿಸ್ತಾ ಇದ್ದೀನಿ ನೋಡಿ, ನೀರು ಯಾವ ರೀತಿ ಆ ಅತ್ಯಂತ ವೇಗವಾಗಿ ಹೋಗ್ತಾ ಇದೆ ಅಂತಕ್ಕಂಥದ್ದು. ಎಲ್ಲ ಒಂದ್ ಕಡೆ ಕೆಲವೇ ದಿನಗಳಲ್ಲಿ ಈ ದಂಡೆಗೆ, ವಿಶೇಷವಾಗಿ ಮಲಪ್ರಭಾ ನದಿ ದಂಡೆಯ ದಂಡೆಗೆ ಆಪತ್ತು ಬರುವ ಪರಿಸ್ಥಿತಿ ನೋಡಾಗಿದೆ. ಈ ಬಗ್ಗೆ ಕೂಡಲೇ ಕೆ ಬಿ ಅವರು ಇರ್ಬೋದು, ಮತ್ತೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇರ್ಬೋದು, ಮತ್ತೆ ಜನಪ್ರತಿನಿಧಿಗಳು ಎಚ್ಚೆತ್ಕೋಬೇಕು. ಮತ್ತೆ ವಿಶೇಷವಾಗಿ ಈ ಕಡೆ ಭಾಗದ ರೈತರುಗಳು ಇರ್ಬೋದು, ಮತ್ತೆ ವಿಶೇಷವಾಗಿ ಸುಕ್ಷೇತ್ರ ಒಂದ್ ರೀತಿ ಆ, ವೀರಭದ್ರೇಶ್ವರ ದೇವಸ್ಥಾನನ ರಕ್ಷಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ವರದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.